ಎಲ್ಲರಿಗೂ ನಮಸ್ಕಾರ. ನಮ್ಮ ನಿಮ್ಮೆಲ್ಲರ ಶರಾವತಿ ಕಣಿವೆಗೆ ಮತ್ತೊಂದು ಹೊಸ ಯೋಜನೆ ಬರುತ್ತಿದೆ. ಈ ಯೋಜನೆ ಹೆಸರು Sharavathi pumped storage project. ಇದೊಂದು ವಿದ್ಯುತ್ ಶೇಖರಣೆ ಪ್ರಾಜೆಕ್ಟ್. ಇದು ವಿದ್ಯುತ್ ಉತ್ಪಾದನೆಯಾಗುವ ಪ್ರಾಜೆಕ್ಟ್ ಅಲ್ಲ. ಸೊ ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಹೊಸದಾಗಿ ವಿದ್ಯುತ್ ಇದರಿಂದ ಲಭಿಸುವುದಿಲ್ಲ. ಆಲ್ರೆಡಿ ಉತ್ಪಾದನೆ ಆಗುತ್ತಿದೆ. ಅದಕ್ಕೆ ಕೆಲವೊಂದು ಸಂದರ್ಭದಲ್ಲಿ ಡಿಮಾಂಡ್ ಹೆಚ್ಚಿರುತ್ತದೆ. ಆ ಡಿಮಾಂಡ್ ಹೆಚ್ಚಿರುವ ಸಂದರ್ಭದಲ್ಲಿ ಇವರು ಮತ್ತೊಮ್ಮೆ ವಿದ್ಯುತ್ತನ್ನು ಉತ್ಪಾದನೆ ಮಾಡಿ ಬಳಸುವಂತ ಯೋಜನೆ ಇದು. ಅವರೇ ಹೇಳುತ್ತಿರುವಂತೆ ಇದು ಒಂದು ದೊಡ್ಡ ಬ್ಯಾಟರಿಯಂತೆ ನೀರನ್ನು ಉಪಯೋಗಿಸುತ್ತಾರೆ. ಇವರು ಬ್ಯಾಟರಿಯಂತೆ ಉಪಯೋಗಿಸುತ್ತಾರೆ ಅಂತ ಹೇಳ್ಕೊಂಡು ಇಷ್ಟೊಂದು ಕಾಡ ನಾಶ ಮಾಡುವ ಬದಲು ಬ್ಯಾಟರಿ ಬೇಸ್ಡ್ ಯೋಜನೆಗಳನ್ನೇ ಮಾಡಬಹುದು. ಇವತ್ತು ಮಹಾರಾಷ್ಟ್ರದಲ್ಲಿ ಆ ರೀತಿಯ ಯೋಜನೆಯನ್ನು ಮಾಡುತ್ತಿದ್ದಾರೆ, ಅಮೆರಿಕದಲ್ಲಿ ಮಾಡುತ್ತಿದ್ದಾರೆ. ಸೊ ಈ ತರ ಇಷ್ಟೊಂದು ಕಾಡನ್ನು ನಾಶ ಮಾಡುವ ಬದಲು ಅದರ 10% ಜಾಗದಲ್ಲಿ ಬ್ಯಾಟರಿ ಬೇಸ್ಡ್ ಯೋಜನೆಗಳನ್ನು ಮಾಡಬಹುದು. ಈ ಯೋಜನೆಯ ಸಂಬಂಧಂತೆ ಸಾರ್ವಜನಿಕ ಸಭೆ 18 ಸೆಪ್ಟೆಂಬರ್ ಗುರುವಾರದಂದು ಗೇರುಸೊಪ್ಪೆಯಲ್ಲಿ ನಡೆಯುತ್ತಿದೆ. ಎಲ್ಲರೂ ಬಂದು ಭಾಗವಹಿಸಿ ತಮ್ಮ ಅಭಿಪ್ರಾಯವನ್ನು ಖಂಡಿತವಾಗಿ ಸರ್ಕಾರಕ್ಕೆ ತಿಳಿಸಬೇಕಾಗಿ ವಿನಂತಿ.